ಬರೀ ಊಮಾಹೆ ಮಾಡ್ಕೊಂಡಿರೋಕ್ಕಾಗೋದಿಲ್ಲ, ಹೋಗೋಣ ಬಾ ಎಕ್ಸಸೈಸ್ ಮಾಡೋಣ ಅಂತ ಬಂದಿದ್ದೀವಿ. 700 ಸ್ಟೆಪ್ಸಾ? ರೆಡಿ ಚಿನ್ನು? 20 ರೂಪಾಯಿ ಕೊಟ್ಟರೆ ಫಾಲ್ಸ್ ಹೆಂಗೆ ಕಾಣಿಸುತ್ತೆ ಅಂತ ನೋಡಿ, 25,000 ಕೊಟ್ಟರೆ ಫಾಲ್ಸ್ ಹೆಂಗೆ ಕಾಣಿಸುತ್ತೆ ಅಂತ ಆಲ್ರೆಡಿ ನೋಡಿದ್ದೀರಾ. ನಾವು ಬೈಕರ್ ಸಮ, ನಾವು ಹೆಲ್ಮೆಟ್ ಹಾಕೊಂಡು ಹಚ್ತೀವಿ. ಈ ವಾಟರ್ ಫಾಲ್ನ ಎಷ್ಟು ಸಖತ್ತಾಗಿ ನೋಡ್ ಆಗೋಗಿದೆ ಪ್ರೀವಿಯಸ್ ವಿಡಿಯೋದಲ್ಲಿ. ಇವಾಗ ಈ ವಿಡಿಯೋದಲ್ಲಿ ನೆಕ್ಸ್ಟ್ ಎಲ್ಲ ಕರ್ಕೊಂಡೋಗಿ ತೋರಿಸ್ತೀನಿ. ನಾವು ನೆಕ್ಸ್ಟ್ ಹೋಗೋದು ಮಲ್ಲಳ್ಳಿ ಫಾಲ್ಸ್, ಬನ್ನಿ ಹೋಗೋಣ. ಇದೇ ರೆಸಾರ್ಟ್ಗೆ 2 years ago ಬಂದಾಗ ನಾವು ಅನ್ಕೊಂಡಿದ್ವಿ ಬೈಕ್ ರೈಡ್ ಆಗೋಯ್ತು, ಇನ್ಮೇಲೆ ಬೈಕ್ಸಲ್ಲಿ ಬರೋದಿರಲ್ಲ, ಕಾರಲ್ಲಿ ಓಡಾಡೋದು ಅಂತ ಅನ್ಕೊಂಡು. ಹೂ ನೀವು ಏನು ನಮ್ಮ ಲೈಫಲ್ಲಿ ನಮ್ಮ ಕಂಟ್ರೋಲ್ ಒಂದ್ಸತಿ ಇರಲ್ಲ ಅಂತ ಹೇಳೋದಕ್ಕೆ ನನಗೆ ಇಷ್ಟೊತ್ತಿಗೆ ಬೇಜಾನ್ ಗೊತ್ತಾಗೋಗ್ಬಿಟ್ಟಿದೆ. ಸೊ ಇವಾಗ ಏನು ಮಾಡೋಣ ಅಂತ ಹೇಳಿದ್ರೆ, ಇಲ್ಲಿ ಪಕ್ಕದಲ್ಲೇ ಮಲ್ಲಳ್ಳಿ ಫಾಲ್ಸ್ ಅಂತ ಇದೆ. 2 ಕಿಲೋಮೀಟರ್ಸ್ 3 ಕಿಲೋಮೀಟರ್ಸ್ ಒಳಗಡೆ ಇದೆ, ಅದನ್ನು ನಿಮಗೆ ತೋರಿಸ್ಬಿಡೋಣ ಅಂತ. ಈ ಟೈಗರು ಸೋಫಾ ಮೇಲೆ ಕರ್ಕೊಂಬರೋ ಥರ ಏನೋ ಕರ್ಕೊಂಬಂತು ಅಲ್ವಾ, ತುಂಬ ಚೆನ್ನಾಗಿತ್ತು. ಆರಾಮಾಗಿ ಕೂತ್ಕೋ. ಸ್ಟೀಪ್ ಇದೆ ಅಲ್ವಾ, ನೋಡಿಲಿ ಎಷ್ಟು ಸ್ಟೀಪ್ ಇದೆ ನೋಡು. ಇಲ್ಲಿಂದ ನೋಡಿ ಲ್ಯಾಂಡ್ಸ್ಕೇಪ್ ಎಷ್ಟು ಚೆನ್ನಾಗಿದೆ. ನೀವು ಕೂರ್ಗ್ ಹೋಗ್ಬೇಕಂದ್ರೆ ಹಿಂಗೆ ಈ ಕಡೆ ಇನ್ನ 22 ಕಿಲೋಮೀಟರ್ಸ್ ಹೋಗ್ಬೇಕು. ನಾವು ಆಕ್ಚುಲಿ ಕೂರ್ಗಿಂದ ಆಚೆ ಇದ್ದೀವಿ, ಆ ಕಡೆನೇ ಅನ್ಸುತ್ತೆ ಮಂದಲ್ಪಟ್ಟೆ ಇರೋದು. ನಾವು ಲಾಸ್ಟ್ ಟೈಮ್ ಹತ್ತಿದ್ದು. ಸಖತ್.
No wonder it is called Highlands of Scotland, in India Scotland.
ಹಾಂ, India Scotland ಅಲ್ವಾ, ನೋಡು ಎಷ್ಟು beautiful ಆಗಿದೆ.
Looks like a Highlands of Scotland.
ಈ ಗಾಡಿದು ಮಿಡ್ ರೇಂಜ್ ಇದೆಯಲ್ಲ, ಥರ್ಡ್ ಗೇರಲ್ಲಿ ಹಾಕಿದ್ರು like I don't have to worry too much. ಇಲ್ಲಿ ನೋಡಿ, ಇಲ್ಲಿ ಎಳ್ಕೊಂಡು ಹೋಗ್ಬಿಡುತ್ತೆ ಗೊತ್ತಾ. ಒಳ್ಳೆ ಮಜಾ ಬಂತು ಮಾತ್ರ ಈ ಗಾಡಿನ ನಾನು ಬೆಂಗಳೂರಿಂದ ಇಲ್ಲಿ ತನಕ ಓಡಿಸ್ಕೊಂಬಂದಲ್ಲ, ಫುಲ್ಲು ಮಜಾ ಮಾಡ್ಕೊಂಡು ಓಡಿಸ್ಕೊಂಬಂದೆ. ನೋಡಿ ಇಲ್ಲಿ ನೀಟಾಗಿ ಬರ್ದಿದ್ದಾರೆ ಮಲ್ಲಳ್ಳಿ ಜಲಪಾತ ಅಂತ ಅಂದ್ಬಿಟ್ಟು. ಚೆನ್ನಾಗಿದೆ ಅಂತೆ ರೋಡು ವಾಟರ್ ಫಾಲ್ಸ್ ತನಕ. ನೋಡೋಣ ಬನ್ನಿ. ನಮ್ಮ ಕರ್ನಾಟಕದಲ್ಲೇ ಓಡಾಡೋಕೆ ಎಷ್ಟು ಜಾಗ ಇದೆ ಗೊತ್ತಾ, ಅದನ್ನೆಲ್ಲ ಫಸ್ಟ್ ಕವರ್ ಮಾಡಬೇಕು ಜನರು. ಬಸ್ ಟಿಕೆಟ್ ಆಗಲಿ, ಆಟೋ ಇರಲಿ, ಏನಾದರೂ ಪರವಾಗಿಲ್ಲ, ನಿಮ್ಗೆ ಏನಾಗುತ್ತೋ ಅದ್ರಲ್ಲಿ ಬಂದು ನೋಡ್ಕೊಂಡು ಹೋಗೋದು ನೋಡಬೇಕು. ಇದೆ ಇದೆ. ಎಷ್ಟು ಸರ್ ಟಿಕೆಟು? 20? ಇದು ಫಾಲ್ಸ್ಗೆ ಎಂಟ್ರಿ ಅಂತ ಏನಾದರೂ ಇದೆಯಾ? ಓಕೆ. 700 ಸ್ಟೆಪ್ಸಾ? ರೆಡಿ ಚಿನ್ನು?
ಇರ್ಲಿ ಇರ್ಲಿ.
ಹಾಂ ಆಯಿತು ಸರ್. ಎಷ್ಟೊತ್ತು ತನಕ ಓಪನ್ ಇರುತ್ತಾ? ಓ ಹೌದಾ, ಓಕೆ. ಡಿಫ್ರೆನ್ಸ್ ಏನು ಅಂತಂದರೆ 20 ರೂಪಾಯಿ ಕೊಟ್ಟರೆ ಫಾಲ್ಸ್ ಹೆಂಗೆ ಕಾಣಿಸುತ್ತೆ ಅಂತ ನೋಡಿ, 25,000 ಕೊಟ್ಟರೆ ಫಾಲ್ಸ್ ಹೆಂಗೆ ಕಾಣಿಸುತ್ತೆ ಅಂತ ಆಲ್ರೆಡಿ ನೋಡಿದ್ದೀರಾ. ಸೊ ನೀವೇ ಕಂಪೇರ್ ಮಾಡ್ಕೊಳ್ಳಿ, 20 rupees versus 25,000 rupees. ಇಲ್ಲಿ ಅಪಾಚೆ ಪಕ್ಕದಲ್ಲೇ ನಿಲ್ಲಿಸ್ತೀನಿ. ಒಂದು ಕಾಲದಲ್ಲಿ ನಂದು ಫಸ್ಟ್ ಗಾಡಿ ಈ ಸ್ಟೈಲಲ್ಲಿ ಇರಲಿಲ್ಲ, ಮೇನ್ ಸ್ಟೈಲಲ್ಲಿ ಇತ್ತು, ಡೋಮೆಲ್ಲ ಚೆನ್ನಾಗಿತ್ಕೊಂಡು. Apache is my first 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 bike, first love. ಆ ಲವರ್ನೇ ಈ ಲವರ್ನ ಹಾಕೊಂಡಿದ್ದು ನಾನು. ಹಾಂ, ಏನು ಗುರೈಸ್ತೀಯ? ಬೈಕಲ್ಲೇ ಲವ್ ಮಾಡೋಕ್ಕೆ ಶುರು ಮಾಡಿದ್ದು ನಾವು.
ಅದು ಕೇಳಿಸ್ಕೊಳ್ಳೋಕೆ ಕೆಟ್ಟದಾಗಿದೆ, ಬಟ್ ಎನಿವೇಸ್. ಸೊ ಟೈಗರ್ನ ಇಲ್ಲಿ ಆರಾಮಾಗಿ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಏನೋ ಬರ್ದಿದ್ದಾರೆ ಇಲ್ಲಿ, any time flash flood will come from upper check dam due to heavy rainfall. ಅದೊಂದು ಹುಷಾರಾಗಿರ್ಬೇಕು. 600 ಸ್ಟೆಪ್ಸ್ ಇಳಿದು 600 ಸ್ಟೆಪ್ಸ್ ಹತ್ತಬೇಕಂತೆ ನಿಮಗೆ ಕಂಪ್ಲೀಟ್ ವ್ಯೂ ಬೇಕಂತ ಹೇಳಿದ್ರೆ. ಆಲ್ರೆಡಿ ಸೌಂಡ್ ಕೇಳಿಸ್ತಾ ಇದೆ ವಾಟರ್ ಫಾಲ್ದು. ಏನಂತ ಹೇಳಿದ್ರೆ, ಬೆಳಗ್ಗೆ ನಮ್ದು ಅಡ್ವೆಂಚರ್ ಟ್ರೆಕ್ ಆದ್ಮೇಲೆ ತಿಂಡಿ ತಿಂದು ಹೋಗಿ ಮಲ್ಕೊಂಡ್ಬಿಟ್ವಿ. ಆಮೇಲೆ ಹೋಗ್ಬಿಟ್ಟು ಸ್ವಲ್ಪ ವಿಡಿಯೋ ಶೂಟ್ ಅಲ್ಲೇ ಮಾಡ್ಕೊಂಡು ಇವಾಗ ಹೊರಟು ಬಂದಿರೋದು ಮಧ್ಯಾಹ್ನ. ಇನ್ನೊಂದ್ಸತಿ ಊಟ ಮಾಡ್ಕೊಂಡು, ಹೊಟ್ಟೆ ಫುಲ್ ಊಟ ಇದೆ. ಇವರು ಇನ್ನೊಬ್ರು ಇವಾಗ ಫುಲ್ ಕೆಳಗಡೆ ತನಕ ಹೋಗ್ಬಿಟ್ಟು ಬಂದ್ರು. ನಿಮ್ಮ ಹೆಸರೇನು?
ನಾಗರಾಜ.
ನಾಗರಾಜ ಅಂತ. ಏನ್ ಕಾಲ್ ಗಂಟೆಲಿ ಹತ್ಬಿಟ್ರಂತ ಇವರು. ಏನ್ ಸರ್ ನೀವು ಹಿಂಗೆ ಅನ್ಬಿಟ್ರೆ? ಯಾರು ಹೋಗಿದ್ದಾರೆ ಕೆಳಗೆ?
ಸುಮಾರು ಜನ ಇದ್ದಾರೆ, ನಮ್ಮ ಫ್ಯಾಮಿಲಿ ಇದಾರೆಲ್ಲ.
ಫ್ಯಾಮಿಲಿ ಇದಾರಾ? ಮಕ್ಳು ಹೋಗಿದಾರಾ?
ಮಕ್ಳು ಬೇರೆಯವ್ರು ಬಂದಿದ್ದಾರೆ, ನಾವು ಮಕ್ಳು ಯಾರು ಎದುರಿಸಿದ್ರು ಅಂತ ಬಿಟ್ಟು ಹೋದ್ವಿ.
ಹಾ ಹಾ, ಹೌದಾ?
ಇದ್ದಾರೆ, ಚಿಕ್ಕ ಮಕ್ಳೆಲ್ಲ ಇದಾರೆ ಸರ್, ಆರಾಮಾಗಿ ಹೋಗ್ತಾರೆ.
ಹೌದಾ? ಹೌದಾ, ಸೂಪರ್. ಓಕೆ, ಟ್ರೈ ಮಾಡೋಣ ಬನ್ನಿ ಹಂಗಿದ್ರೆ ಕೆಳಗ್ ತಗೋ ಹೋಗೋದಕ್ಕೆ. ದೂರದಲ್ಲಿ ಮಳೆ ಬರ್ತಿರೋ ತರ ಕಾಣಿಸ್ತಾ ಇದೆ ಅಲ್ಲಿ ದೂರದಲ್ಲಿ, ಸಖತ್ತಾಗಿದೆ. ಇದು ಒಂಥರ ಮ್ಯೂಸಿಕ್ ಆಗ್ಬಿಟ್ಟಿದೆ ನಮ್ಗೆ ಇದು ಕೇಳಿಸ್ಕೊಳ್ಳೋದು, ಪ್ರಾಪರ್ ವೈಲ್ಡ್ ಫೀಲಿಂಗ್. ನಾನು ಮತ್ತೆ ಶ್ರುತಿ ಒಂಥರ ಹುಚ್ಚರು ಆಕ್ಚುಲಿ. 600 ಸ್ಟೆಪ್ಸ್ ಇದೆ ಅಂತ ಹೇಳಿದ್ರು. ನಾಳೆ ಇನ್ನ ಬೆಂಗಳೂರಿಗೆ ಬೈಕಲ್ಲಿ ವಾಪಸ್ ಹೋಗ್ಬೇಕು. ನಾವಿಬ್ರು ಹುಚ್ಚರಾಗಿರೋದ್ರಿಂದ ನಾವು ಬಿಡೋದಿಲ್ಲ, ಒಂಥರ ಬರೀ ಊಮಾಹೆ ಮಾಡ್ಕೊಂಡಿರಕ್ ಆಗೋದಿಲ್ಲ. ಹೋಗೋಣ ಬಾ, ಎಕ್ಸರ್ಸೈಸ್ ಮಾಡೋಣ ಅಂತ ಬಂದಿದೀವಿ. ಮೇಲ್ಗಡೆಯಿಂದನೇ ಒಂದ್ 2-3 ಕಡೆಯಿಂದ ವ್ಯೂ ಇತ್ತು.
ವ್ಯೂ ಕಾಣಿಸ್ತಾ ಇತ್ತು, almost water fall view ಕಾಣಿಸ್ತು, 90% ನೋಡ್ಬೋದಾಗಿತ್ತು.
S S,
But again the 10% difference.
ಆ 10% is the difference. ಅದಕ್ಕೋಸ್ಕರ ಅನ್ಕೊಂಡು ಬಾ ರಾತ್ರಿ ಊಟನ let us earn hour ಊಟ ಅಂತ ಅನ್ಕೊಂಡು. ಒಬ್ಬ ಓ ಮೈ ಗಾಡ್, Chino, we are in Mallalli Falls.
ಇವಾಗ ನೋಡ್ಕೊಂಡ್ ಬಂದಿದ್ದು ನಮ್ಮ ರೆಸಾರ್ಟ್ ಅಲ್ಲಿ ಇದ್ದಿದ್ದು ವಾಟರ್ ಕಂಟಿನ್ಯೂ ಆಗಿ ಈ ಫಾಲ್ಸ್ ಅಲ್ಲಿ ಹರಿಯೋದು. The height from which it is falling, ಅದು ಮೇಜರ್ ಡಿಫ್ರೆನ್ಸ್ ಇದೆ. ಸೂಪರ್ ಆಗಿದೆ.
Major difference ಇದೆ. ಮೈ ಗಾಡ್, ನಾವು ಆಯತನದಲ್ಲಿ ಏನು ವಾಟರ್ ಫಾಲ್ ನೋಡಿದ್ವೋ ಅದು ಇದ್ರದ್ದು let's say 25%, 25% ಅಷ್ಟೇ. ನೋಡ್ರಿ ಇಲ್ಲಿ, ಅಮೇಸಿಂಗ್.
Wow, and the breeze.
ಶ್ರುತಿ ಇಲ್ಲಿ ತಿರ್ಗೋ ಇಲ್ಲಿ. ಅದು ಮಳೆ ಅಲ್ಲ, ಅದು ವಾಟರ್ ಫಾಲ್ ಇಂದ ಬರ್ತಿರೋ ಜಂಪ್ ಆಫ್ ವಾಟರ್. ಸಡನ್ ಆಗಿ ಮಳೆ ಬರಕ್ ಶುರು ಆಯ್ತು ಅಂತ ರೈನ್ ಕೋಟ್ ಹಾಕೊಂಡ್ವಿ, ಮಳೆ ನಿಂತೋಯ್ತು. ಹೇಗ್ ತಿರ್ಗಾ ಮಳೆ ಬರ್ತಾ ಇದೆ. ಒಬ್ಬ one of the biggest water fall ನಾವಿದ್ ನೋಡ್ತಿರೋದು. ನಾವು ಚಿಕ್ಕಮಗಳೂರು ಜಾರಿನೇ ಹೈಟ್ ಇದೆ ಅಂತ ಅನ್ಕೊಂಡಿದ್ವಿ, ಚಿಕ್ಕಮಗಳೂರು ಜಾರಿನೇ ಹೈಟ್ ಇದೆ ಅಂತ ಅನ್ಕೊಂಡಿದ್ವಿ. ಇದು ಮಲ್ಲಳ್ಳಿ ಇನ್ನ ಹೈಟ್ ಇದೆ. ವಾವ್, ಅದೇ ಅಲ್ಲೊಂದು ರೈನ್ ಕ್ಲೌಡ್ ಆಗೋ ತರ ಇದೆ. ಮಳೆ ಬರಕ್ ಶುರು ಆಗಿ ವಾಟರ್ ಫಾಲ್ ಅಲ್ಲಿ ಅಲ್ಲಿಂದ ನೋಡಿ ಅಂಡರ್ ಎಕ್ಸ್ಪೋಸ್ ಮಾಡ್ತೀನಿ. ವಾವ್, ತುಂಬಾ ಚೆನ್ನಾಗಿತ್ತು. ಇವಾಗ ಹೊರಡ್ತಾ ಇದೀವಿ, ಮಳೆ ಜೋರಾಗಿ ಬರ್ತಾ ಇದೆ. ನಾನು ರೈನ್ ಜಾಕೆಟ್ ಎಲ್ಲ ಹಾಕೊಂಡಿದ್ದೀನಿ, ಶ್ರುತಿ ಫುಲ್ ಡೆಗ್ಡಪ್ ಹಾಕಿದ್ದಾಳೆ ಅವಳು. ಏ ಹೆಲ್ಮೆಟ್ ಹುಷಾರು, ನಾನು ನನ್ನ ಹೆಲ್ಮೆಟ್ ಕೋಲ್ಡ್ ಆಗ್ಬಾರ್ದು, ಒಳಗಡೆ ನೀರು ಹೋಗ್ಬಾರ್ದು ಅಂತ ಹಾಕೊಂಡ್ಬಿಟ್ಟಿದ್ದೀನಿ. 600 ಸ್ಟೆಪ್ಸ್ ಹತ್ಬೇಕು.
ವಾವ್ ಚಿನ್ನು, ಇಲ್ಲಿಂದನೂ ವ್ಯೂ ಚೆನ್ನಾಗಿದೆ. ನನಗೆ ಈ ಛತ್ರಿ ಕೊಟ್ಲು, ನೀನು ಯೂಸ್ ಮಾಡ್ಕೋ ಅಂತ. ನಾವು ಬೈಕರ್ಸ್ ಅಮ್ಮ, ನಾವು ಹೆಲ್ಮೆಟ್ ಹಾಕೊಂಡು ಹಚ್ತೀವಿ, ಒಳ್ಳೆ ಕಂಫರ್ಟು ಕೊಡುತ್ತೆ, ಬೆಚ್ಚಗಿಟ್ಟಿರುತ್ತೆ. ನೋಡಿ ಮಳೆ ಬರ್ತಾ ಇದೆ, ಇದ್ರಲ್ಲಿ ಹತ್ಕೊಂಡು ಹೋಗೋ ಮಜಾನೇ ಬೇರೆ. ನಮ್ಮ ಹೆಲ್ಮೆಟ್ಟು ಬರೀ ಬೈಕಲ್ಲಿ ಮಾತ್ರ ನಮ್ಮ ಕಂಪ್ಯಾನಿಯನ್ ಅಲ್ಲ, ಎಲ್ಲ ಕಡೆ ನಮ್ಮ ಕಂಪ್ಯಾನಿಯನ್ನೇ. 20 ಮಿನಿಟ್ಸ್ ಅಷ್ಟೇ ಕೆಳಗಡೆಯಿಂದ ಮೇಲೆ ವಾಪಸ್ ಬರೋದಕ್ಕೆ. ಈ ಮಳೇಲಿ ಮಧ್ಯದಲ್ಲಿ ಜೋರಾಗಿ ಮಳೆ ಬೇರೆ ಬಂದ್ಬಿಡ್ತು, ಅಡಪ ಹಿಡ್ಕೊಂಡು ವಾಪಸ್ ಬಂದಿದ್ದು 20 ನಿಮಿಷ ಅಷ್ಟೇ.
ಇದೆಲ್ಲ ಅಡ್ಪ ಇಟ್ಕೊಂಡು.
ನೋಡಿ ಇಲ್ಲಿ ಟಾಪಿಗೆ ಬಂದ್ಬಿಟ್ವಿ. ಇಲ್ಲಿಂದನೇ ವ್ಯೂ ಇದೆ ನೋಡಿ. ಆ ವ್ಯೂ ತೋರಿಸ್ಬಿಟ್ಟು ನಾವು ಫಾಲ್ಸ್ ನೋಡಿದೀವಿ ಅಂತ ಅನ್ಕೊಂಡ್ಬಿಡ್ಬೋದು.
ಹೌದು,
But the day we choose comfort over adventure is when we are old. ಒಪ್ಕೊಂತೀಯಾ?
Not yet,
Not yet. Weather ನೋಡಿ ಹೆಂಗೆ ಚೇಂಜ್ ಆಗೋಯ್ತು. ಹಿಂದ್ಗಡೆ ಫುಲ್ಲು ಮೋಡ, ಇಲ್ಲಿ ನೋಡಿ ಇಲ್ಲಿ ಫುಲ್ಲು ಮೋಡ, ಮಳೆ ಬರ್ತಾ ಇದೆ ಕಂಟಿನ್ಯೂಸ್ ಆಗಿ. ಸೊ ಮಳೆಲೆಲ್ಲ ನೆನ್ಸ್ಕೊಂಡ್ಬಂದು ಸಾಹಸ ಮಾಡಿಕೊಂಡು 1200 ಸ್ಟೆಪ್ಸ್ ಇಳಿದು ಹತ್ತೋದು ಮಾಡಿ ಮಲ್ಲಳ್ಳಿ ಫಾಲ್ಸ್ ನೋಡ್ಕೊಂಡ್ ಬಂದಾಯ್ತು. Back to the resort. ಒಂದು ಒಳ್ಳೆ ಬಿಸಿ ಬಿಸಿ ಟೀ ಕುಡಿದ್ಬಿಟ್ಟು ಗಂಟ್ಲೆಲ್ಲ ಆನಂದ ಆಯ್ತು ವಿತ್ this view. So ನೀವೇ ಹೇಳಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಅಂದ್ಬಿಟ್ಟು. ಸಿ, ಎರಡು ವ್ಯೂ ಅಲ್ಲಿ ಒಳ್ಳೆ ಮಜಾ ಇದೆ. ಒಂದು ವ್ಯೂ ಅಲ್ಲಿ ಕಂಫರ್ಟ್ ಇದೆ, ಆರಾಮಾಗಿ ಕೂತ್ಕೊಂಡು ಬೇಕಾದ್ರೆ ಸ್ವಿಮ್ಮಿಂಗ್ ಪೂಲಲ್ಲಿ ಇಳ್ಕೊಂಡು ಟೀ ಕಾಫಿ ಕುಡ್ಕೊಂಡು ಊಟ ಮಾಡ್ಕೊಂಡಿರ್ಬೋದು. ಇನ್ನೊಂದ್ರಲ್ಲಿ ನೀವು ಅಡ್ವೆಂಚರ್ ಮಾಡ್ಕೊಂಡು ಈ ಫಾಲ್ಸ್ಗಿಂತ ಮೂರರಷ್ಟು ದೊಡ್ಡ ಫಾಲ್ಸ್ ನೋಡ್ಕೊಂಡ್ ಬರ್ಬೋದು with at just 25 rupees.
but finally nature wins.
Nature wins ಅಷ್ಟೇ. ಅಪ್ಪ, ಈ ಮಾನ್ಸೂನ್ ಸೀಸನ್ಗೆ ಈ ತರ ನೋಡಕ್ ಸಿಗುತ್ತೆ ಫಾಲ್ಸ್ ಅಂತ ಗೊತ್ತೇ ಇರ್ಲಿಲ್ಲ. ಸಖತ್ತಾಗಿತ್ತು. Everyone should it. ಎಲ್ಲರೂ ಟ್ರಾವೆಲ್ ಮಾಡಿ ನಮ್ಮ ಕರ್ನಾಟಕದಲ್ಲಿರೋ ಬ್ಯೂಟಿಫುಲ್ ವಾಟರ್ ಫಾಲ್ಸ್ ನ ಪ್ಲೀಸ್ ಪ್ಲೀಸ್ ನೋಡಿ.
ಸೇಫ್ ಆಗಿ ಟ್ರಾವೆಲ್ ಮಾಡಿ.
ಸೇಫ್ ಆಗಿ ಟ್ರಾವೆಲ್ ಮಾಡಿ. ಬಾಯ್. <laughs> ಸೊ ಈ ರೆಸಾರ್ಟ್ ಬಂದ್ರೆ ಏನ್ ಗೊತ್ತಾ, ಈ ವಾಟರ್ ಫಾಲ್ ಹತ್ರ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರು ನಿಮ್ಗೆ ಸಾಲೋದಿಲ್ಲ. ಸೊ ಅದಕ್ಕೆ ಹೇಳೋದು, ಇಲ್ಲಿ ಬಂದ್ರೆ ಇದ್ರಲ್ಲೇ ಕಳೆದೋಗ್ಬಿಡ್ತೀರಾ ಅಂತ ಅಂದ್ಬಿಟ್ಟು. What a beautiful day. ಒಳ್ಳೆ ಒಂದು ವಿಡಿಯೋ ಶೂಟ್ ಕೂಡ ಮಾಡಿದೀನಿ. ಇದ್ರದ್ದು ಇನ್ಸ್ಟಾಗ್ರಾಮ್ ವಿಡಿಯೋಸ್ ಕೂಡ ಹಾಕ್ತೀನಿ ನಿಮ್ಗೆ. ಅಲ್ಲೊಂದು ವಾಟರ್ ಫಾಲ್ ಅಂದ್ರೆ ಇಲ್ಲೊಂದು ಚಿಕ್ಕದೊಂದು ಝರಿ ಬೇರೆ ಇದೆ, ಅದು ಇಲ್ಲಿ ಕಂಟಿನ್ಯೂ ಆಗ್ಬಿಟ್ಟು ಮಲ್ಲಳ್ಳಿ ಫಾಲ್ಸ್ಗೆ ಹೋಗುತ್ತೆ. So what a place man. ಒಳ್ಳೆ ಮಜಾ ಬಂತು ಈ ಮಾನ್ಸೂನ್ ರೈಡಲ್ಲಿ. ನಿಮ್ಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಶ್ರುತಿ ಅಂತೂ ಸಖತ್ತಾಗಿ ಕಾಣಿಸ್ತಾ ಇದ್ದಾಳೆ. Beautiful. Have a great day. Bye.